ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. CS ಅಸ್ಟ್ರೋನ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಮೂರು ಗ್ರಹಗಳ ವಿಶಿಷ್ಟ ಫಲ ಬಹಳ ಜೋರಾಗಿದೆ ನಿಮಗೆ. ಏನು ಅದರ ಫಲ ನಿಮಗೆ ಸಿಗುತ್ತೆ ಅಂದರೆ, ಅನಾಯಾಸವಾಗಿ ನೀವು ಕಷ್ಟಪಡುವಂಥ ಅವಶ್ಯಕತೆಯೇ ಇಲ್ಲ. ಸುಖವಾಗಿ ಮಾತಾಡಿ ಬುದ್ಧಿ ಉಪಯೋಗಿಸಿ ದ್ರವ್ಯವನ್ನು ಸಂಪಾದನೆ ಮಾಡುವಂತಹದ್ದು. ಈ ಪರದ್ರವ್ಯಗಳು ಬರುವಂತಹದ್ದು, ಬೇರೆ ಬೇರೆ ಯಾರ್ಯಾರಿಗೇನಾದ್ರು ದುಡ್ಡು ಕಾಸು ಕೊಟ್ಟಿದ್ರೋ ಅವೆಲ್ಲ ಬರ್ತಕ್ಕಂತಹದ್ದು. ಎಲ್ಲೆಲ್ಲಿ ನಿಮಗೆ ಆದಾಯ ಬರಬೇಕಾಗಿತ್ತು ಅಂಥ ಆದಾಯಗಳೆಲ್ಲ ಕೂಡಿ ಬರುವಂತಹ ಕಾಲ ನಿಮಗಾಗಿದೆ. ವಿಶೇಷವಾಗಿ ಮೇಷರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅತಿ ಉತ್ಕೃಷ್ಟವಾದ ಒಂದು ಲಾಭ ಬರುವಂತಹ ಚಾನ್ಸಸ್ ಚೆನ್ನಾಗಿದೆ. ಧನಯೋಗಗಳ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಏನೇನು ಬಿಸ್ನೆಸ್ ಮಾಡ್ತಾಯಿದ್ದಾರೆ ನೀವು, ಈಗ ಬೇರೆ ಬೇರೆ ವ್ಯಾಪಾರಕ್ಕೂ ಕೈ ಹಾಕ್ಬೋದು. ಈಗ ಆ ಬೇರೆ ಬೇರೆ ವ್ಯಾಪಾರದಲ್ಲೂ ವಿಶಿಷ್ಟವಾಗಿ ದ್ರವ್ಯ ಲಾಭ ಚೆನ್ನಾಗಿದೆ ನಿಮಗೆ. ಸೊ ಎನಿ ಬಿಸ್ನೆಸ್, ಯಾವ ಬಿಸ್ನೆಸ್ಗೂ ಕೈ ಇಟ್ಟರೂ ಸಹ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ಒಂದು ಅಥವಾ ಎರಡು ಮೂರು ಬಿಸ್ನೆಸ್ ಮಾಡುವಂಥ ಯೋಗ ನೋಡಿ ಈ ತಿಂಗಳಲ್ಲಿ ಬರತಕ್ಕಂತಹ ನಿಮಗೆ ವಿಶೇಷವಾಗಿ. ಅದನ್ನು ಸರಿಯಾಗಿ ಯೋಚನೆ ಮಾಡಿ ನೀವು ಇನ್ವೆಸ್ಟ್ ಮಾಡ್ತಿರೋ ಅಥವಾ ವ್ಯಾಪಾರ ವ್ಯವಹಾರಗಳ ಕೈ ಹಾಕ್ತಿರೋ ಎಲ್ಲವೂ ಸಕ್ಸಸ್ ಆಗುವಂಥ ಕಾಲ ಭಾಳ ಚೆನ್ನಾಗಿದೆ. ಮೇಷರಾಶಿಯವರು ಶ್ರದ್ಧೆ ಭಕ್ತಿಯಿಂದ ಕರೆಕ್ಟಾಗಿ ಕೆಲಸ ಮಾಡಿರಿ, ಬಹಳ ಲಾಭವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ಇಬ್ಬರು ಸ್ತ್ರೀಯರಿಂದ ಲಾಭವಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ಸುಖಭೋಗಗಳು ಉಂಟಾಗ್ತದೆ ನಿಮಗೆ. ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಸುಖ ಭೋಗ ಯೋಗ ಅಂತ ಹೇಳ್ತೀವಿ. ಸುಖವೂ ಇರ್ತದೆ, ಯೋಗವೂ ಚೆನ್ನಾಗಿರ್ತದೆ, ಭೋಗವೂ ಚೆನ್ನಾಗಿರ್ತದೆ. ಸೊ ಹಾಗಾಗಿ ಇದು ಯಾವಾಗಲೂ ಬರೋದಿಲ್ಲ. ಈ ಬಂದಂತಹ ಈ ಯೋಗವನ್ನು ಸದುಪಯೋಗಪಡಿಸಬೇಕಾದ ನಿಮಗೆ ಸಂಬಂಧಪಟ್ಟದ್ದು. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು ಮಾಡಿರಿ. ಈ ಮೂರು ಗ್ರಹಗಳಿಂದ ಅಧಿಕವಾದ ಲಾಭವನ್ನು ಸಂಪಾದನೆ ಮಾಡ್ಕೋಬಹುದು ನೀವು. ಮಾಡೋದ್ರಿಂದ, ಸಂಪಾದನೆ ಮಾಡೋದ್ರಿಂದ ವಿಶೇಷವಾಗಿ ಆಸ್ತಿಯನ್ನು ಸಂಪಾದನೆ ಮಾಡುವಂಥದ್ದು, ಮನೆಯನ್ನು ಕಟ್ಟುವಂತಹದ್ದು, ವಾಹನ ಕೊಂಡುಕೊಳ್ಳುವಂತಹದ್ದು, ಆಭರಣ ಕೊಂಡುಕೊಳ್ತಕ್ಕಂಥದ್ದು, ಹೀಗೆ ನಾನಾ ರೀತಿಯ ಒಳಗೆ ಲಾಭಗಳಾಗುವಂಥ ಚಾನ್ಸಸ್ ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಮತ್ತು ನಿಮ್ಮ ಮಾತಿನಲ್ಲಿ ಬಹಳ ಚತುರತೆಯನ್ನು ನೋಡ್ತಾರೆ ಜನ. ಬಹಳ ಬುದ್ಧಿಯಿಂದ ಮಾತಾಡ್ತೀರಿ, ಬಹಳ ಯೋಗ್ಯ ರೀತಿಯಲ್ಲಿ ಮಾತಾಡ್ತೀರಿ. ಆ ಮಾತು, ರೀತಿ, ನಡವಳಿಕೆ ಅನ್ನೋದು ಬಹಳ ಉತ್ಕೃಷ್ಟವಾಗಿರ್ತದೆ. ಹಾಗಾಗಿ ಆ ಮಾತಿನಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಂಡು ಬರ್ಬೋದು ಈ ತಿಂಗಳಲ್ಲಿ.
ಹಾಗಾಗಿ ನಿಮ್ಮ ಅಭಿವೃದ್ಧಿಗೆ ಸರಿಯಾಗಿ ಎಫರ್ಟ್ ಹಾಕಬೇಕಾಗ್ತದೆ ನೀವೆಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಬಹಳ ಕಷ್ಟ ಬೀಳಬೇಕು. ಸ್ವಲ್ಪ ವಿದ್ಯಾರ್ಥಿಗಳು ಅಷ್ಟು ಸುಲಭವಾಗಿಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಪ್ರಯತ್ನ ಮಾಡಿದ್ರೆ ವಿದ್ಯಾಭಿವೃದ್ಧಿಗಳಾಗ್ತದೆ. ಹಾಗೆ ಸರ್ಕಾರದ ಕೆಲಸಗಳನ್ನ ಯಾರು ಮಾಡ್ತಾ ಇದ್ದೀರಿ, ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸಗಳಲ್ಲೂ ಗೌರ್ಮೆಂಟ್ ಕೆಲಸಗಳು ಮಾಡ್ತಕ್ಕಂಥವ್ರು ಭಾಳ ಎಚ್ಚರವಾಗಿ ಕೆಲಸವನ್ನು ಮಾಡಿ. ಸ್ವಲ್ಪ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಭಾಳ ಕಷ್ಟ ಹಾಕೊಂಡ್ಬಿಡ್ತೀರಿ ಹೇಳ್ತಾರೆ. ಅಂದರೆ ಸರ್ಕಾರ ಉದ್ಯೋಗ ಮಾಡ್ತಕ್ಕಂತಹ ವ್ಯಕ್ತಿಗಳು ಬಹಳ ಎಚ್ಚರವಾಗಿ ಇರಬೇಕಾಗ್ತದೆ. ಮತ್ತು ಒಳ್ಳೆಯ ಉದ್ಯೋಗ ಸಿಗುವಂತಹ ಚಾನ್ಸಸ್ ಚೆನ್ನಾಗಿದೆ ಮತ್ತು ಸಂಪಾದನೆಯೂ ಚೆನ್ನಾಗಿ ಆಗ್ತದೆ. ವಿಶೇಷವಾಗಿ ಒಳ್ಳೆ ಅಧಿಕಾರ ಸಿಗುವಂಥ ಯೋಗ ಚೆನ್ನಾಗಿದೆ ನಿಮಗೆಲ್ಲ ಕೆಲಸ ಕಾರ್ಯಗಳಲ್ಲಿ. ಅದಕ್ಕೆ ಹೇಳ್ತಾರೆ ಸರ್ಕಾರ ಕೆಲಸಗಳಾಗಲಿ ವಿಶೇಷವಾಗಿ ಗಮನ ಕೊಟ್ಟು ಮಾಡಿದ್ರೆ ಒಳ್ಳೆ ಅಧಿಕಾರಗಳು ಸಿಗ್ತವೆ. ಸ್ವಲ್ಪ ನೀವು ಯಾಮಾರಿದ್ರೆ ಭಾಳ ಕೆಡಬೇಕಾಗ್ತದೆ. ಆದ್ದರಿಂದ ಸ್ವಲ್ಪ ಎಚ್ಚರ ವಹಿಸಿ ಕೆಲಸವನ್ನು ಮಾಡಿ. ಇದಕ್ಕೆ ನಿಮಗೆ ತಕ್ಕಂಗೆ ಅಧಿಕಾರಿಗಳು ಸಹ ಸಹಾಯವನ್ನು ಮಾಡ್ತಾರೆ. ಅದು ಒಳ್ಳೆಯ ಯೋಗ ಚೆನ್ನಾಗಿದೆ. ಆದರೆ ನಿಮಗೇನಾದರೆ ಈ ತಿಂಗಳಲ್ಲಿ ವಿವಾಹಗಳನ್ನು ಸ್ವಲ್ಪ ತೊಂದರೆಗಳಾಗ್ತದೆ. ಸೊ ವಿವಾಹ ಕಾರ್ಯಗಳನ್ನು ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿ ಕುಜ ನೀಚನಾಗಿರೋದ್ರಿಂದ ಅಷ್ಟು ವಿವಾಹಕ್ಕೆ ಸಂಬಂಧ ಚೆನ್ನಾಗಿಲ್ಲ ಈ ತಿಂಗಳಲ್ಲಿ. ಹಾಗಾಗಿ ಈ ತಿಂಗಳು ಬಿಟ್ಟು ನೀವು ನೆಕ್ಸ್ಟ್ ತಿಂಗಳಲ್ಲಿ ವಿವಾಹಕ್ಕೆ ಪ್ರಯತ್ನ ಮಾಡಿರಿ, ಬಹಳ ಅನುಕೂಲ ಚೆನ್ನಾಗಿ ಸಿಗ್ತದೆ ನಿಮಗೆ. ಶರೀರದ ಸ್ವಲ್ಪ ಸಣ್ಣ ಪುಟ್ಟ ಜ್ವರಗಳು ಬರ್ತಕ್ಕಂತಹದ್ದು, ಮೈಕೈ ನೋವಾಗುವಂಥ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಅದನ್ನು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ. ನೀವು ಭಾಳ ಬುದ್ಧಿವಂತರು, ವ್ಯವಹಾರಸ್ಥರು, ಯೋಗ್ಯ ರೀತಿ ಮಾತು ಎಲ್ಲ ಚೆನ್ನಾಗಿದೆ. ಬಟ್ ಏನಾಗಿದೆ ಅಂದರೆ ಸರಿಯಾದ ಟೈಮಲ್ಲಿ ಸರಿಯಾದ ಡಿಸಿಷನ್ ತೊಗೊಳ್ಳೋದಿಲ್ಲ, ಸರಿಯಾಗಿ ಯೋಚನೆ ಮಾಡಿ ಮಾತಾಡೋದಿಲ್ಲ, ಮತ್ತು ನಿಮ್ಗೇನು ಗೊತ್ತು ಅಂತ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ ಕೆಲವು ವಿಚಾರದಲ್ಲಿ. ಹಾಗಾಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಕ್ಕಂಥದ್ದು, ಯಾವುದೇ ವ್ಯಕ್ತಿ ಏನೇ ಕೇಳಿದ್ರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅದರಿಂದ ಲಾಭ ನಿಮಗೆ ಭಾಳ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಜವಾಬ್ದಾರಿ ಉಂಟಾಗ್ತದೆ ನಿಮಗೆಲ್ಲರಿಗೂ. ಆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಬೇಕಾಗ್ತದೆ ನೀವು. ಸ್ವಲ್ಪ ಹಣದ ಖರ್ಚು ಜಾಸ್ತಿ ಇರ್ತದೆ ಈ ತಿಂಗಳಲ್ಲಿ. ಬರ್ತಕ್ಕಂಥ ಹಣವೂ ಚೆನ್ನಾಗಿರ್ತದೆ, ಸ್ವಲ್ಪ ಖರ್ಚು ಹಾಗಿರ್ತದೆ, ನೋಡಿಕೊಂಡು ಖರ್ಚು ಮಾಡಬೇಕಾಗ್ತದೆ. ಕುಟುಂಬದಲ್ಲಿ ಸ್ವಲ್ಪ ನೋಡಿ ಮಾತುಕತೆ ಆಡಬೇಕು, ಕೋಪತಾಪ ಕಮ್ಮಿ ಮಾಡ್ಕೋಬೇಕು. ನೀವು ಅಶಾಂತಿ ಮಾಡ್ಕೊಂಬರ್ತೀರ ಮನೆಯೊಳಗೆ, ಆ ಅಶಾಂತಿಯನ್ನು ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಮತ್ತು ವಿಶೇಷವಾಗಿ ನಿಮಗೆ ಒಳ್ಳೆ VIPಗಳ ಸಪೋರ್ಟು, ರಾಜಕಾರಣಿಗಳ ಸಪೋರ್ಟುಗಳು ಭಾಳ ಚೆನ್ನಾಗಿ ಸಿಗುವಂಥ ಚಾನ್ಸಸ್. ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳ್ರಿ. ನಿಮ್ಮ ಅಭಿವೃದ್ಧಿಗೆ ಏನೇನು ಬೇಕು, ನಿಮ್ಮ ಮುಂದಿನ ಜೀವನಕ್ಕೆ ಏನೇನು ಅನುಕೂಲ ಅನ್ನೋದಕ್ಕೊಂದು ಯೋಚನೆ ಮಾಡಿ ಒಳ್ಳೆ ರಾಜಕಾರಣಿಗಳಿಂದ ಅನುಕೂಲ ಸಿಗ್ತದೆ, ಸಹಾಯ ಮಾಡ್ತಾರೆ ಈಗ ನಿಮಗೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ನೀವು. ಯಾರ್ಯಾರು ಇಂಜಿನಿಯರ್ಸ್ ಇದ್ದೀರಿ ಮತ್ತು ದೊಡ್ಡ ದೊಡ್ಡ ಯಂತ್ರಗಳ ಕೆಲಸ ಮಾಡ್ತಕ್ಕಂಥ, ಮಿಷಿನರಿ ಕೆಲಸ ಮಾಡುವಂಥವ್ರಿಗೆಲ್ಲ ಮತ್ತು ಭೂ ಕೆಲಸ ಮಾಡ್ಕೊಂಡವ್ರಿಗೆ, ಖನಿಜ ಸಂಪತ್ತು ಕೆಲಸ ಮಾಡ್ತಕ್ಕಂಥವ್ರಿಗೆ, ಇವರಿಗೆಲ್ಲರಿಗೂ ಒಳ್ಳೆ ಅಭಿವೃದ್ಧಿ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹೈಯೆಸ್ಟ್ ಡೆವಲಪ್ಮೆಂಟ್, ಹೆಸರು ಕೀರ್ತಿಗಳು ಚೆನ್ನಾಗಿ ಬರ್ತದೆ ಮತ್ತು ಹಣನೂ ಭಾಳ ಚೆನ್ನಾಗಿ ಬರ್ತದೆ. ಮತ್ತು ವಿಶೇಷವಾಗಿ ಆ ಉದ್ಯೋಗದಲ್ಲಿ ಬಹಳ ಅಭಿವೃದ್ಧಿಯನ್ನು ಕಾಣ್ತೀರಿ ನೀವು. ಸೊ ಮಿಷಿನರಿ ಕೆಲಸ ಮಾಡುವಂತಹವ್ರಿಗೆ ಒಳ್ಳೆ ಬಹಳ ಯೋಗ್ಯವಾದ ಟೈಮ್ ಆಗಿದೆ. ಹಾಗಾಗಿ ನೀವು ಆ ಕಾಲವನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕಾಗ್ತದೆ. ಮತ್ತು ನಿಮ್ಮ ಅಭಿವೃದ್ಧಿಗೆ ಮತ್ತು ಆರೋಗ್ಯ ಇಂಪ್ರೂವ್ಮೆಂಟ್ಗೆ ನೀವು ಮುಖ್ಯವಾಗಿ ಕುಜ ಶಾಂತಿಯನ್ನು ಮಾಡುವಂತಹದ್ದು ಬಹಳ ಒಳ್ಳೆಯದು. ಕುಜ ಅಂದರೆ ಅಂಗಾರಕ ಗ್ರಹ.
ಸೊ ಅಂಗಾರಕ ಗ್ರಹದ ಅಷ್ಟೋತ್ತರವನ್ನು ದಿನಾ ಪಾರಾಯಣ ಮಾಡೋದ್ರಿಂದ ಎಲ್ಲ ಕಷ್ಟ ಪರಿಹಾರವಾಗಿದೆ, ಋಣಬಾಧೆ ಪರಿಹಾರ ಆಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಅದನ್ನು ಮತ್ತು ವಿವಾಹಗಳ ಸಿಕ್ಕುಗಳೆಲ್ಲ ಪರಿಹಾರನೂ ಆಗ್ತದೆ. ಹಾಗಾಗಿ ಕುಜಶಾಂತಿಯನ್ನು ತಪ್ಪದೇ ಈ ತಿಂಗಳಲ್ಲಿ ಯಾರು ಮೇಷರಾಶಿಯವರು ಮಾಡ್ಕೊತೀರಿ ಅವರೆಲ್ಲರಿಗೂ ಶುಭದಾಯಕವಾಗಿರ್ತದೆ. ನಮಸ್ಕಾರ.